ರಾಜಕೀಯ ವಿಶೇಷವಾಗಿದೆ. ನಮ್ಮಲ್ಲಿ ಯಾವತ್ತಿಗೂ ಈ MLA by election ನಡೆದಿಲ್ಲ, ಇದೇ ವಿಶೇಷ ಚುನಾವಣೆ. ಇಲ್ಲಿ ಜನಾರ್ದನ್ ರೆಡ್ಡಿ ಅವರಷ್ಟು ನಮ್ಮ ಸಂಡೂರು ತಾಲೂಕಿಗೆ ಬರ್ತಾರೆ, ಅಷ್ಟು ಜನ ನಮ್ಮ ಒಗ್ಗಟ್ಟಿನಿಂದ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಾರಂತ ನನ್ನ ಅನಿಸಿಕೆ.
ಯಾವ ಕಾರಣಕ್ಕೆ ಸರ್?
ಯಾಕೆಂದರೆ ಈ ಹಿಂದೆ 2008ರಲ್ಲಿ 9ರಲ್ಲಿ ಜನಾರ್ದನ್ ರೆಡ್ಡಿ ಅವರು ಬಂದು ತುಂಬ ಗಣಿಗಾರಿಕೆಯನ್ನು ತಮ್ಮ ಇಷ್ಟಕ್ಕೆ ತಕ್ಕಂಗೆ ಬಳಸ್ಕೊಂಡ್ರು. ಸಾಮಾನ್ಯ ಜನಗಳ ಹತ್ರ ಡಿಗ್ಗಿಂಗಲ್ಲಿ ಮಾಡಿರ್ತಕ್ಕಂಥ ಮಟೀರಿಯಲ್ ಕೂಡ ಅವ್ರು ಹಪ್ತಾ ವಸೂಲಿ ಮಾಡ್ತಾ ಆ ಮಟೀರಿಯಲ್ ಎಲ್ಲ ಇದು ಮಾಡ್ಕೊಂಡು ಒಂದು 600ರಿಂದ 700 ಕೋಟಿ ಸಾಮಾನ್ಯ ಜನಗಳಿಗೆ ಫ್ರಾಡ್ ಮಾಡಿದ್ರು ಅವರು.
ಜನ ಇನ್ನೂ ಮರ್ತಿಲ್ಲ.
ಜನ ಮರ್ತಿಲ್ಲ, ಮರೆಯೋದು ಇಲ್ಲ.
14 ವರ್ಷ ಆದ್ಮೇಲೆ ಸುಪ್ರೀಂ ಕೋರ್ಟ್ ಹೇಳ್ಕೊಂಡು ಬಳ್ಳಾರಿಗೆ ಬೇರೆ ಬಂದಿದ್ದಾರೆ, ದಿಢೀರಂತ ಬೈ ಎಲೆಕ್ಷನ್ ಬೇರೆ.
ಅದು ಸರ್, ಕೋರ್ಟ್ ವಿಚಾರ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ. ನಾವು ಕಾನ್ಫಿಡೆನ್ಸ್ ಏನಿಲ್ಲ.
ಅಲ್ಲ, ಅವ್ರ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ.
ಈಗ ಪಕ್ಕದಲ್ಲಿ ಗಂಗಾವತಿ ನೋಡಿದ್ರೆ, ನಮ್ಮ ಇದನ್ನ ನೋಡಿದ್ರೆ ಆ ಜನ ಇವತ್ತಿನವರೆಗೂ ಯಾಕಪ್ಪ ನಾವು ರೆಡ್ಡಿನ ಬಿಟ್ಕೊಳ್ತೀವಿ ಅಂತ ಅನ್ಕೊಂಡಿದ್ದಾರೆ. ಯಾಕಂದ್ರೆ ತುಂಬಾ ಅಲ್ಲಿ ಏನೇನು ಡೆವಲಪ್ಮೆಂಟ್ ಆಗಿಲ್ಲ. ಮೇನ್ ರೋಡ್ ನೋಡ್ರಿ ಗಂಗಾವತಿಯಲ್ಲಿ, ಅದೊಂದೇ ಮಾದರಿ ಸಾಕು. ನಮ್ಮ ಸಂಡೂರು ತಾಲೂಕು ನೀವೆಲ್ಲ ಹೋಗಿ ಬನ್ನಿ, ರಸ್ತೆಗಳ ರಾಜ ಅಂತಾನೆ ನಮ್ಮ ತುಕಾರಾಮ್ ಸಾರಿಗೆ ಮತ್ತು ಸಂತೋಷ್ ಲಾಡ್ ಸಾಹೇಬರಿಗೆ ಹೇಳ್ತಾರೆ. ಯಾಕಂದ್ರೆ ಅಷ್ಟು ಅಭಿವೃದ್ಧಿ. ಇವರಿಬ್ಬರು ಕಾಂಬಿನೇಷನ್ ಏನಿದೆ ಅಲ್ವಾ, ಒಳ್ಳೆ ಕಾಂಬಿನೇಷನ್. ಏನಿದ್ರು ಜನಗಳ ಪರ, ಆಮೇಲೆ ವಿದ್ಯಾರ್ಥಿಗಳು, ಯಾವುದೇ ಒಂದು ಸ್ಟೂಡೆಂಟ್ಸ್ 1,75,000 ಜನಕ್ಕೆ ಆನ್ಲೈನ್ ಇದನ್ನು ಕೊಟ್ಟಿದ್ದಾರೆ ಯಾರು ನಮ್ಮ ಸಂತೋಷ್ ಲಾಡ್ ಸಾಹೇಬರು. ಅಷ್ಟು ಒಂದು ಜನಗಳ ಬಗ್ಗೆ ಯಾರೇ ಬಂದರೂ ಕೂಡ ಅವರಿಗೆ ಕಷ್ಟ ಅಂತಂದ್ರೆ ಅವರು ಕೈಯಿಂದ ಜೇಬಿಂದ ತೆಗೆದು.
ಗಡ ರಮೇಶಣ್ಣ, ಇಲ್ಲೋಡಣ, ಇಲ್ಲಿ ನಿನ್ನ ಪ್ರೆಸ್ ಮೀಟ್ ನಾನು ನೋಡಿದೆ. ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಲ್ಲ ಅಂತಂದೇಳಿ ಗಾದೆ ಮಾತಾದ್ರಲ್ಲಿ ನೀನು ನೋಡೇ ಮಾಡಿರ್ಬೇಕು. ಕುಂಬಳಕಾಯಿ ಕಳ್ಳ ಅಂದರೆ ಭುಜ ಮುಟ್ಟುಡಿಕೆ ಅಂತಂದೇಳಿ ಗಾದೆ ಮಾತ್ರ ನಿನ್ನಂತರಿಗೋಸ್ಕರ ಮಾಡಿರೋದು. ಆದರೆ ನೀನು ಕಳ್ತನ ಮಾಡಿ ಏನಂತಂದರೆ ಮೊರ್ರಮ್ಮು ಗಣಿಗಾರಿಕೆ ಮಾಡಿ ನೀನು ಅಕ್ರಮವಾಗಿ ಮರಳು ಸಾಗಾಟನೆ ಮಾಡಿ. ನಿನ್ನ ಪ್ರೆಸ್ ಮೀಟ್ ನೋಡಿದೆ, ನೀನು ಅಷ್ಟೆಲ್ಲ ಸುಮಾರು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಏನು ಮೊರ್ರಮ್ಮು ಸಾಗಾಟ ಮಾಡಿ ನೀನು ಗಳಿಸಿದ್ರು ಕೂಡ ಇವತ್ತು ನಿಮ್ಮ ಸಂಸದರು ತುಕಾರಾಮ್ ಅವರು ನಿನ್ನ ಬಗ್ಗೆ ಒಂದು ಪ್ರತ್ಯುತ್ತರ ಆಗಲಿ ಅಥವಾ ಒಂದು ಆನ್ಸರ್ ಕೂಡ ಕೊಟ್ಟಿಲ್ಲ. ನಿನ್ನನ್ನೇ ಸಮರ್ಥನೆ ಮಾಡ್ಕೊಂತಿದ್ದಾರೆ. ಯಾಕಂದ್ರೆ ಅವ್ರು ಮೌನಂ ಸಮ್ಮತಿ ಲಕ್ಷ್ಮಣ ಅಂತಂತಂದರೆ ಸಂತೋಷ್ ಲಾಡ್ ಆಗಿರ್ಬೋದು ಅಥವಾ ತುಕಾರಾಮ್ ಅವರಾಗಿರ್ಬೋದು. ಏನಾದರೂ ಬೇರೆ ಯಾವ್ದನ್ನ ಕಾರ್ಯಕರ್ತರು ಮಾಡಿದ್ನಪ್ಪ ಅಂದರೆ ಲಾಸ್ಟ್ ಟೈಮ್ ನಿಮ್ಗೆ ಗೊತ್ತಿರ್ಬೋದು, ಇದೇ ಸೊಂಡೂರು ಕ್ಷೇತ್ರದಲ್ಲಿ ಇದೇ ಒಂದು ಮೊರ್ರಂ ಸಪ್ಲೈ ಮಾಡೋಂಥ ಒಬ್ಬ ಹುಡುಗನ್ನ ನೀವು ಪೊಲೀಸ್ FIR ಮಾಡಿಸಿ ಅವನ್ನ ಜೈಲಿಗೆ ಹಾಕಂತ ಕೆಲಸ ಮಾಡಿದ್ರು. ಅದೇ ಕೆಲಸನ ಇವತ್ತು ಸಂತೋಷ್ ಲಾಡ್ ತುಕಾರಾಮ್ ಅವರು ನಿಮ್ಮ ಮೇಲೆ ಮಾಡ್ತಾ ಇಲ್ಲ. ಯಾಕಂದರೆ ಅವ್ರಿಗೆ ನಿಮಗೆ ಬೇಕು. ಯಾಕಂದ್ರೆ ಅವ್ರಿಗೆ ನೀವೇನು ಕೊಡ್ತೀರೋ ಮಾಮೂಲು ಅದು ದೇವರಿಗೆ ಭಗವಂತ ಗೊತ್ತು, ನಿಮಗೆ ಗೊತ್ತು. ಒಂದು ನೀವು ಹೇಳಿದ್ರಿ, ಏ ಬಂಗಾರ ಹನುಮಂತವ್ರೆ ನಿಮ್ಮದು ಏನಿದೆ ನಮ್ಗೆ ಗೊತ್ತಿದೆ, ಮಂಗಳೂರು ರೆಸಾರ್ಟ್ ಇದೆ, ಮಂಗಳೂರು ನಂದು ರೆಸಾರ್ಟ್ ಇದೆ ಮರ, ಎಲೆಕ್ಷನ್ ಅಪ್ ಟು ಇಟ್ಟಲ್ಲೇ ನಾನು ಘೋಷಣೆ ಮಾಡಿದ್ದೀನಿ. ಮಂಗಳೂರು ಬಸ್ ಇಳಿದ ತಕ್ಷಣ ನೀವು ನಿಮ್ಮ ಮುಂಬಾಲಕರು ನೀವು ಬಸ್ ಇಳಿದ ತಕ್ಷಣ ಹೋಗ್ರಿ, ಸ್ವಾಗತ ಮಾಡಿ ನಮ್ಮ ರೆಸಾರ್ಟ್ನಾಗ ಕೆಲಸ ಮಾಡೋ ಸಿಬ್ಬಂದಿಯವರು ನಿಮಗೆ ಹೂವಿನಾರ ಹಾಕಿ ಕರ್ಕೊಂಡು ಹೋಗ್ತಾರೆ. ನಮ್ಮ ರೆಸಾರ್ಟ್ 10 ಗಂಟೆಗೆ ಓಪನ್ ಮಾಡ್ತಾರೆ. ನಿಮ್ಮ ಮಕ್ಕಳು ಮರಿ ಎಲ್ಲರೂ ಕರ್ಕೊಂಡು, ಯಾಕಂದ್ರೆ ನಮ್ದಿರೋದು ಅಮ್ಯೂಸ್ಮೆಂಟ್ ವಾಟರ್ ಪಾರ್ಕ್. 10 ಗಂಟೆಗೆ ಓಪನ್ ಆಗುತ್ತೆ, 5 ಗಂಟೆಗೆ ಕ್ಲೋಸ್ ಮಾಡ್ತಾರೆ. ಅಲ್ಲಿ ನೀರಲ್ಲಿ ಇಳಿದ್ನಪ್ಪ ಅಂತಂದರೆ ಮನಸ್ಫೂರ್ತಿ ಆನಂದವಾಗಿ ಕುಟುಂಬ ಸಮೇತ ಇದ್ದು ಬರ್ಬೋದು. ನೀವು ಹೇಳ್ರಿ ಎಂಥ ದಿನ ಹೋಗ್ತೀನಿ ಅಂತ ನನಗೆ ನೀವು ಕರೆ ಮಾಡಿ ಹೇಳಿದ್ನಪ್ಪ ಅಂತಂದರೆ ನಿಮ್ಗೆ ಅದ್ದೂರಿಯಾಗಿ ನಾನು ಅಲ್ಲಿ ರೆಸಾರ್ಟಿಗೆ ಕರ್ಕೊಂಡೋಗಿ ನಿಮ್ಗೆ ಅಲ್ಲಿ ಆರಾಮೆಲ್ಲ ವ್ಯವಸ್ಥೆ ಮಾಡಿ ನೀವು ಆರಾಮ್ ಈಜಾಡಿ ಗೀಜಾಡಿ ಎಲ್ಲ ಬರ್ಬೋದು. ಯಾಕಂದರೆ ನಿಮ್ಮಂಗೆ ನಾವು ಯಾವುದೇ ಅಕ್ರಮ ಗಣಿಗಾರಿಕೆ ಮಾಡ್ತಿಲ್ಲ, ಅಕ್ರಮ ಮರಳು ಸಪ್ಲೈ ಮಾಡಿಲ್ಲ, ಇಲ್ಲಿಗಲ್ ದಂಧೆಗಳು ಮಾಡಿಲ್ಲ. ನೀನು ಸರ್ಕಾರಿ, ನಾನು ಗುತ್ತಿಗೆದಾರ ಅಂತ ಹೇಳಿದ್ದೀನಿ. ಒಬ್ಬ ಸರ್ಕಾರಿ ಗುತ್ತಿಗೆದಾರ ಆಗಿ ನೀನು ಈ ರೀತಿಯ ಒಂದು ನೀನು ಕಳ್ಳದಂಧೆ ಮಾಡ್ತೀಯ ಅಂದ್ರೆ ಮೊರಂ ಸಪ್ಲೈ ಮಾಡ್ತೀಯಪ್ಪ ಅಂತಂದರೆ ನಿನಗೆ ಯಾವ ನೈತಿಕತೆ ಇದೆ? ನೀನು ಅದು ಬೇರೆ ಕಾಂಗ್ರೆಸ್ ಮುಖಂಡ ಅಂತ ಹೇಳ್ಕೊಂಡು ಅಡ್ಡಾಡ್ತೀಯ. ಈ ಕೂಡಲೇ ನೀನು ಮಾನ ಮರ್ಯಾದೆ ಇತ್ತಪ್ಪ ಅಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ ನೀನು ರಾಜೀನಾಮೆ ಕೊಡಬೇಕು. ನೀನು ಆಗಿರ್ತಕ್ಕಂಥ ಏನು ನಿನ್ನಿಂದ ಇವತ್ತು ರಾಜಧನ ಕಟ್ಟಬೇಕು ಗೌರ್ಮೆಂಟ್ ಗಣಿ ಮತ್ತು ಭೋಗ್ನ ಇಲಾಖೆಗೆ. ಕೋಟ್ಯಾಂತರ ರೂಪಾಯಿ ನೀನು ವಂಚನೆ ಮಾಡಿಯ. ಸುಮಾರು ಒಂದು 4-5 ಲಕ್ಷ ಮೆಟ್ರಿಕ್ ಟನ್ ನೀನು ಸಪ್ಲೈ ಮಾಡಿಯ, ಕಳ್ತನ ಸಪ್ಲೈ ಮಾಡಿಯ. ಇವತ್ತು ನೀನು ಎಲ್ಲೇನು ಮಾಡಿ ಅಂತ ಹೇಳ್ತೀನಿ ಕೇಳು. HK ಹಳ್ಳಿಯಲ್ಲಿ ಒಂದು ಹತ್ರ ನಿನ್ಗೆ ಮೊರಂ ಸಪ್ಲೈ ಮಾಡಿ, ಎರನಹಳ್ಳಿಯಲ್ಲಿ ಮಾಡಿಯ, ಕುದುರೆಡು ಮಾಡಿಯ, ಆಮೇಲೆ ಇನ್ನೊಂದು ಊರಲ್ಲಿ ಕೆಲವು ಊರುಗಳಲ್ಲಿ ಕೂಡ ನೀನು ಮಾಡಿಯ. ಹೇಳ್ತಾ ಹೋದರೆ ನಿನ್ನ ದಾಖಲೆಗಳು ಬೇಕಪ್ಪ ಅಂತಂದರೆ ದಾಖಲೆಗಳು ಸಮೇತ ಅಂತ ನಿನಗೆ ಮೊನ್ನೆ ಕೋರ್ಟಲ್ಲಿ ನಿನ್ನ ಮೇಲೆ FIR ಆಗಿದೆ, ಅದಕ್ಕೆ ನೀನು ದಾಖಲೆ ಬೇಕಾ ನಿನಗೆ? ನೀನು ಮಾತಾಡೋಕ್ಕಾದ್ರೆ ಯೋಚನೆ ಮಾಡು. ಕಳೆದ ಒಂದು ಬೈ ಎಲೆಕ್ಷನ್ ಚುನಾವಣೆ ಸಂದರ್ಭದಲ್ಲಿ ಮಾನ್ಯ ಜನಾರ್ದನ್ ರೆಡ್ಡಿ ಅಣ್ಣರ ಮೇಲೆ ನೀನು ಅಲಿಗೇಷನ್ ಮಾಡ್ತೀವಿ, ಅಕ್ರಮ ಗಣಿಗಾರಿಕೆ ಮಾಡ್ತಾಯಿದ್ದೀವಿ ಅಂತ. ಇವತ್ತು ಆಚಾರ್ಯ ಹೇಳೋರ್ ಬಾಯಲ್ಲಿ ಬದ್ನಿಕಾಯಿ ಅಂತಂದರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂಗೆ. ಇವತ್ತು ನೀನು ಮಾಡಿರ್ತಕ್ಕಂಥ ಅಕ್ರಮ ಗಣಿಗಾರಿಕೆ ನೀವು ಮತ್ತು ನಿಮ್ಮೇನು VSLR mains ಕೂಡ ಆ C ಕ್ಯಾಟಗರಿಯಲ್ಲೇ ಬಂದಾಯ್ತು. ಇವತ್ತು ನೀನು ಅಕ್ರಮ ಗಣಿಗಾರಿಕೆ ಮಾಡಿ ನೀನು ಮಾಡಿರ್ತಕ್ಕಂಥ ಏನು ಮೇಕೆ ತಾನು ತಿಂದು ಕೋತಿ ತಾನು ತಿಂದು ಮೇಕೆ ಮೂತಿಗೆ ಒರೆಸ್ತಾರೆ, ಆ ಒಂದು ಕೆಲಸ ನೀನು ಮಾಡ್ತಾಯಿದೀಯ. ಇವತ್ತು ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ನೀನು ಬೈ ಎಲೆಕ್ಷನ್ ಮಾಡಿದೆ. ಇವತ್ತು ಇದಕ್ಕೆ ನಿನ್ನ ಆನ್ಸರ್ ಏನು? ಇವತ್ತು ಫಸ್ಟು ಮನುಷ್ಯನಾದ ಮೇಲೆ ಒಂದು ಅರಿವು ಒಂದು ಇಟ್ಕೊಂಡಪ್ಪ ಅಂತಂದರೆ, ನಿನಗೇನಾದರೂ ಒಂದು ಪಾಪ ಪ್ರಜ್ಞೆ ಇತ್ತಪ್ಪ ಅಂತಂದರೆ ಫಸ್ಟು ನೀನು ಮಾಡಿರ್ತಕ್ಕಂಥ ತಪ್ಪನ್ನು ಒಪ್ಪಿಕೊಂಡು ಇವತ್ತೇನು ಆ ಸಾಮಾನ್ಯ ಪಾಪ ಬಡಪಾಯಿ ಪತ್ರಕರ್ತ ಕುಮಾರಸ್ವಾಮಿ ಅವನ ಮೇಲೆ ಇಲ್ಲಿದ್ದೆಲ್ಲ ಗೆಲ್ಸನ್ ಮಾಡ್ತೀಯ ನೀನು. ಅವನು ಇಲ್ಲಿಗೆಲ್ಲ ಮನೆ ಕಟ್ಕೊಂಡಿರ್ತೀಯ. ಎಷ್ಟು ಜನ ಸಣ್ಣರಲ್ಲಿ ಇಲ್ಲಿಗೆಲ್ಲ ಮನೆಗಳು ಕಟ್ಕೊಂಡಿಲ್ಲ. ಇವತ್ತು ಒಂದು ನಿಮ್ಮ ತುಕಾರಾಮ್ ಅವ್ರಿಗೆ ಗಮನಕ್ಕೆ ಹಾಕ್ತೀನಿ, ನಿಮ್ಮ ಸಂತೋಷ್ ಅವ್ರಿಗೆ ಗಮನಕ್ಕೆ ಹಾಕ್ತೀನಿ. ಒಂದು ಗಣಿಗೋಸ್ಕರ PWD ಒಂದು ರಸ್ತೆನೇ ನೀವು ಮುಚ್ಚಾಕಿರಿ, ಇವತ್ತು ಬಂದ್ ಮಾಡಿರಿ. ಇದ್ರ ಬಗ್ಗೆ ನಿಮಗೇನು ಕ್ವಶನ್ ಇದ್ದಾನೆ ಅಥವಾ ಆನ್ಸರ್ ಇದೆ ನಿಮ್ಮ ಕಡೆ ಏನಾದರೂ ಇದ್ದಾನೆ? ಇಲ್ಲಿಗಲಾಗಿ ಎಷ್ಟು ದಂಧೆಗಳು ಮಾಡಿದೀಯ ನೀನು, ಇಲ್ಲಿಗಲಾಗಿ ಎಷ್ಟು ಕಾಮಗಾರಿಗಳು ಮಾಡಿದ್ದೀರ, ಅದನ್ನೆಲ್ಲ ನಿಮಗೆ ದಾಖಲೆ ಸಮೇತ ಮುಂದಿನ ದಿನಗಳು ಇಡ್ತೀನಿ. ಯಾವುದೇ ರೀತಿ ಮಾತಾಡೋಕೆ ಭಾಳ ಎಚ್ಚರಿಕೆಯಿಂದ ಯೋಚನೆ ಮಾಡಿ. ನಾನು ಒಬ್ಬ ವಾಲ್ಮೀಕಿ ಸಮುದಾಯದ ಯುವಕ, ವಾಲ್ಮೀಕಿ ಸಮುದಾಯದ ಮುಖಂಡ. ಮಾತಾಡಬೇಕಾದ್ರೆ ನೀನಾಗಲಿ ಅಥವಾ ಜಿಲೇಬಿ ವೀರೇಶಣ್ಣಾಗಲಿ, ಚಿತ್ರಿಕೆ ಸತೀಶಣ್ಣಾಗಲಿ, ಭಾಳ ಉಜ್ಜನಗೌಡರಾಗಲಿ ಭಾಳ ಯೋಚನೆಯಿಂದ ಭಾಳ ನೀತಿ ಗೌರವತೆ ಮಾತಾಡು. ಪದ ಬಳಕೆ ಮಾಡಿದ್ರೆ ಕೂಡ ಭಾಳ ಅರ್ಥಗರ್ಭಿತವಾಗಿರಲಿ. ಮಾನವಷ್ಟರ ಮೊಕದ್ದಮೆ ಆಗ್ತೀನಿ ಅಂತ ಹೇಳ್ತಾರೆ. ನಿಮ್ಮ ಸಂತೋಷ್ ಲಾಡ್ಗೆ ತುಕಾರಾಮಗೆ ನಿಮ್ಗೇನಾದರೂ ನೈತಿಕತೆ ಇದ್ದರೆ ನೀವು ಈ ಕೂಡಲೇ ರಾಜೀನಾಮೆ ಕೊಡಬೇಕಂತಂದೇಳಿ ಈ ಒಂದು ಪತ್ರಿಕೆ ಹೇಳಿಕೆಯಲ್ಲಿ ನಾನು ಗಡದ್ರಂಶ ನಿಮ್ಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕೊನೆಯದಾಗಿ ಸಂಡೂರು ಕ್ಷೇತ್ರದ ನನ್ನ ಜನತೆಗೆ ಮತ್ತು ಕಾಂಗ್ರೆಸ್ ಮುಖಂಡರಿಗೆ ಒಂದು ವಿಷಯ ಹೇಳೋದಂತಂದರೆ, ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ದಾಖಲೆ ಇಟ್ಟು ಮಾತಾಡೋಂತಿದ್ರು. ಇವತ್ತು ಗಡದ್ ರಮೇಶ್ ಅವರನ್ನು ಮೊಹರಂ ಅಕ್ರಮವಾಗಿ ಸಾಗಣೆ ಮಾಡಿದ್ರಲ್ಲ, ಅದನ್ನು ಪತ್ರಕರ್ತರಾದ ನಮ್ಮ ಕುಮಾರಸ್ವಾಮಿ ಅವರು, ಗೋಪಾಲಣ್ಣವರಿಂದ ಅನೇಕ ಪತ್ರಕರ್ತರು ಸೇರಿ ಅದನ್ನು ಹೊರಗಡೆ ತರುವಂಥ ಕೆಲಸ ಮಾಡಿದರು. ಅದನ್ನು ತೆಗೆದುಕೊಂಡು ನಾನು ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ ಅದು ರಾಜ್ಯದ ಜನತೆಗೆ ಹೊರಗಡೆ ತಂದು ಬೆಳಕು ತರುವಂಥ ಕೆಲಸ ನಾನು ಮಾಡಿದೆ. ಅದರ ಫಲವಾಗಿ ಇವತ್ತೇ ನಾನು ದಾಖಲೆ ಬಿಡುಗಡೆ ಮಾಡಿದ್ನಲ್ಲ, ಅದರ ಫಲವಾಗಿಯೇ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸುಮಾರು ಗಡದ ರಮೇಶ್ ಮೇಲೆ ಪೆನಾಲ್ಟಿಯನ್ನು ಹಾಕಿ ಒಂದು ಕೋರ್ಟಲ್ಲಿ ಕೇಸನ್ನು ಫೈಲ್ ಮಾಡಿದ್ದಾರೆ. ಇದು ಮುಖ್ಯವಾದ ವಿಷಯ. ಮುಂದಿನ ದಿನಗಳಲ್ಲಿ ಸಂಡೂರಲ್ಲಿ ಇಡೀ ರಾಜ್ಯನೇ ಸಂಡೂರು ಕಡೆ ನೋಡುವಂಥ ಕೆಲಸವನ್ನು, ಹೋರಾಟವನ್ನು ನಮ್ಮ ಜಿಲ್ಲೆಯ ಮುಖಂಡರುಗಳಾದ ಜನಾರ್ದನ್ ರೆಡ್ಡಿ ಅಣ್ಣನವರು, ರಾಮುಲಣ್ಣನವರು ಮತ್ತು ನಮ್ಮ ಪಕ್ಷದ ಮುಖಂಡರುಗಳು, ಮಂಡಲ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳು, ಮತ್ತೊಬ್ಬ ನನ್ನ ಸಹೋದರರಾದ GT Pampapati ಅಣ್ಣನವರು ಮತ್ತು ಎಲ್ಲ ನಮ್ಮ ಸಂಡೂರಿನ ತಾಲೂಕಿನ ಸಂಘ ಸಂಸ್ಥೆಗಳು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಇವತ್ತೇನು ಚೂನೂರು ಭಾಗದಲ್ಲಿರ್ತಕ್ಕಂಥ ಕೆಲವು ನಮ್ಮ ಭಾಗದ ಲೀಡ್ರಿಗೂ ಅನ್ಯಾಯ ಆಗಿದೆ, ದೇಗೂರು ಜಿಲ್ಲಾ ಪಂಚಾಯತಿ ಭಾಗದಲ್ಲಿರ್ತಕ್ಕಂಥ ಲೀಡ್ರಿಗೂ ಅನ್ಯಾಯ ಆಗಿದೆ, ಇವತ್ತು ಯಶವಂತನಗರ ಭಾಗದ ಜಿಲ್ಲಾ ಪಂಚಾಯತಿ ಲೀಡ್ರಿಗೂ ಅನ್ಯಾಯ ಆಗಿದೆ, ಇವತ್ತು ತೋರಣಗಲ್ಲು ಮತ್ತು ಕುಡುತಿನಿ, ಕುರೆಕುಪ್ಪ ಅನೇಕ ಭಾಗದ ಸಂಡೂರು ಪಟ್ಟಣದಲ್ಲಿ ಅನೇಕ ಭಾಗದ ಲೀಡರ್ಗೂ ಅನ್ಯಾಯ ಆಗಿದೆ. ಇವತ್ತು ನಮ್ಮ ಕಾರ್ಯಕರ್ತರಿಗೂ ಮತ್ತು ನಮ್ಮ ಮುಖಂಡರಿಗೂ ಒಂದು ಧೈರ್ಯ ತುಂಬುವ ಸಲುವಾಗಿ ಮತ್ತು ಸಂಡೂರು ಜನತೆಗೆ ನ್ಯಾಯ ಒದಗಿಸುವ ಸಲುವಾಗಿ ಮುಂದಿನ ಆದಷ್ಟು ಬೇಗನೆ ದಿನಗಳಲ್ಲಿ ತುಂಬ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ನಾವು ಮಾಡ್ತೀವಂತಂದು ಈ ಮೂಲಕ ನಮಗೆ ಎಚ್ಚರಿಕೆ ಕೊಟ್ಟು, ಇವತ್ತೇನು ತಪ್ಪಿಸ್ತ ಕೆಲ ಅಧಿಕಾರಿಗಳಿದ್ದಾರೆ, ಅವರು ನಮಗೆ ಯಾಕಂದರೆ ಪೊಲೀಸ್ ಇಲಾಖೆ ಬಗ್ಗೆ ಮತ್ತು ತಾಲೂಕು ಆಡಳಿತ ಬಗ್ಗೆ ಅಪಾರವಾದ ಗೌರವ ಇದೆ. ಯಾರೋ ಒಬ್ಬ ಇಬ್ಬರು ಅಧಿಕಾರಿಗಳು ತಪ್ಪು ಮಾಡ್ತಾಯಿದ್ದಾರೆ, ಅವರನ್ನು ಈ ಕೂಡಲೇ ಸಂಡೂರಿಂದ ಎತ್ತಂಗಡಿ ಮಾಡಿಸ್ಬೇಕು, ವರ್ಗಾವಣೆ ಮಾಡಿಸ್ಬೇಕಂತಂದೇಳಿ ಈ ಮೂಲಕ ನಾನು ಮಾನ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡುತ್ತಾ, ಮುಂದಿನ ದಿನಗಳಲ್ಲಿ ಅಕ್ರಮ ಏನು ಮೊಹರಂ ಇರ್ಬೋದು ಅಥವಾ ಗಣಿಗಾರಿಕೆ ಇರ್ಬೋದು ಅಥವಾ ಏನು ಇಲ್ಲಿಗಲ್ ಆಗಿ ಕಾಮಗಾರಿಗಳು ಮಾಡ್ತಾಯಿದ್ದಾರೆ, ಬೋಗಸ್ ಬಿಲ್ಗಳನ್ನು ಮಾಡ್ತಾಯಿದ್ದಾರೆ, ಇದರ ಒಂದು ವಿರುದ್ಧ ಹೋರಾಟವನ್ನು ಮಾಡ್ತೀವಿ ಅಂತಂದು ಹೇಳ್ತಾ ರಾಜ್ಯಾದ್ಯಂತ ಇದಕ್ಕೆ ಒಂದು ಉತ್ತರವನ್ನು ನೀಡ್ತೀವಿ ಅಂತಂದೇಳಿ ಈ ಮೂಲಕ ತಮಗೆ ನಾನು ತಿಳಿಸಲು ಇಷ್ಟಪಡ್ತೀನಿ.